Hi, welcome back to channel. ಇವತ್ತು ನಾವು ಒಂದು ಆಲೆಮನೆ ಹಬ್ಬಕ್ಕೆ ಹೋಗ್ತಾ ಇದ್ದೀವಿ. ನಾನು, ದೀಪಕ್ ಮತ್ತು ಯುಕ್ತ ಹೋಗ್ತಾ ಇದ್ದೀವಿ. ಹಾಗೆ ಅಲ್ಲಿ ಕೂಡ ಫ್ರೆಂಡ್ಸ್ ಎಲ್ಲ ಬರ್ತಾರೆ. ಸೊ ಎಲ್ಲರೂ ಸೇರಿ ಒಂಥರ ಗೆಟ್ ಟುಗೆದರ್ ಥರ ಒಂದು ಸ್ನ್ಯಾಕ್ಸ್ ಟೈಮ್ ಆಗುತ್ತೆ ಅಂತ ಹೋಗ್ತಾ ಇದ್ದೀವಿ. ಇಲ್ಲಿ ಇವಾಗ ವಾನಳ್ಳಿ ರೂಟಲ್ಲಿ ಹೋಗ್ಬಿಟ್ಟು, ಸಿರ್ಸಿಂದ ವಾನಳ್ಳಿ ರೂಟು, ಆಮೇಲೆ ಇಲ್ಲಿ ಬೂಸ್ನಕೆರೆ ಕ್ರಾಸಲ್ಲಿ ಒಳ ಹೋಗಬೇಕು. ನಂತರ ಮಡ್ ರೋಡು. ಮಡ್ ರೋಡ್ ತುಂಬ ಚಿಕ್ಕದಾಗಿದೆ, ಒಂದು ವೆಹಿಕಲ್ ಮಾತ್ರ ಹೋಗುತ್ತೆ ಒಂದು ಕಡೆ ಅಷ್ಟೇ. ಆ ಕಡೆಯಿಂದ ಬರೋದು ಪಾಸ್ ಆಗೋದು ಕಷ್ಟ ಆಗುತ್ತೆ. ನಮಗೂ ಕೂಡ ಒಂದು ಹದಿನೈದು ನಿಮಿಷ ಇಲ್ಲೇ ಡಿಲೇ ಆಯಿತು. ಆ ಕಡೆಯಿಂದ ವೆಹಿಕಲ್ ಬಂದು ಪಾಸ್ ಆಗದೆ ಆಮೇಲೆ ಹಿಂದ್ಗಡೆ ತೊಗೊಂಡು ಇದೇ ಥರ ಎಲ್ಲ ಆಯಿತು. ಸೊ ಇಲ್ಲಿ ಕೇರ್ಫುಲ್ಲಾಗಿ ಹೋಗಬೇಕಾಗತ್ತೆ. ಹಾಗೆ ನನ್ನ ವಿಡಿಯೋ ನೋಡೋರು ತುಂಬ ಜನ ನಿಮ್ಮ ಕಡೆ ಬಂದಾಗ ಯಾವುದಾದ್ರೂ ಹೋಮ್ ಸ್ಟೇ ಸಜೆಸ್ಟ್ ಮಾಡಿ ಅಂತ ಕೇಳ್ತಾ ಇದ್ರಲ್ಲ, ಸೊ ಇದನ್ನು ಕೂಡ ನಾನು ಸಜೆಸ್ಟ್ ಮಾಡ್ತೀನಿ. ಹಳ್ಳಿಯ ಸೊಬಗನ್ನು, ಹಳ್ಳಿಯ ಶೈಲಿಯ ಊಟವನ್ನು ಎಲ್ಲ ಮಾಡಬೇಕಂದ್ರೆ ನೀವು ಇಲ್ಲಿ ಬಂದು ಸ್ಟೇ ಮಾಡ್ಬೋದು. ನೀವು ಆರಾಮಾಗಿ ಉಳ್ಕೊಂಡು ಈ ಕಡೆ ನೇಚರನ್ನೆಲ್ಲ ಎಂಜಾಯ್ ಮಾಡ್ಬೋದು.
ಹಾಂ, four head one twenty five.
Four eight one twenty five rupees ಆಗಿದೆ. ಇನ್ನು ಸಲ ನೂರು ರೂಪಾಯಿ ಇತ್ತು. ಸೊ ಈಗ ನಾನು ಸ್ಟಾರ್ಟಿಂಗ್ ಎಂಟ್ರೆನ್ಸಲ್ಲಿ ಆ ಟಿಕೆಟನ್ನು ತೊಗೊಂಡಾಯ್ತು. ಇಲ್ಲಿ ಯುಕ್ತ ಆ್ಯಂಡ್ ವಾಣಿಶ್ ಅವರು ಬ್ಯಾಟಿಂಗ್ ಮಾಡೋಕೆ ರೆಡಿ ಆಗಿದ್ದಾರೆ. <laughs> ಸೊ ಬನ್ನಿ ಈಗ ಹೋಗೋಣ. ಇಲ್ಲಿ ನೋಡಿ ಓವರ್ ಆಲ್ ವ್ಯೂ ಒಂದ್ಸಲ ನೋಡ್ಕೊ ಬರೋಣ.
ಇವಾಗ ನಾವು ಬಂದು ರೀಚ್ ಆಗಿದ್ದು ಆಯಿತು. ಆಮೇಲೆ ಟಿಕೆಟನ್ನು ತೊಗೊಂಡಿದ್ದಾಯಿತು. ನೋಡಿ ಓವರ್ ಆಲ್ ವ್ಯೂ ಹೇಗೆ ಕಾಣಿಸ್ತಾ ಇದೆ ಅಂತ.
ಫುಲ್ ಕಸ್ಲೆ ಕಸ್ಲೆ ಆಗ್ಬಿಟ್ಟಿದೆ, ಏನು ಕಾಣಲ್ಲ. ವಾಣಿಶ್ರೀ ಅವರು ಎತ್ಕೊಂಡು ಹೋಗ್ತಾ ಇದ್ದಾರೆ. ಅವ್ರು ಎರಡೆರಡು ಬಾಟ್ಲಿ ತುಂಬ್ಕೊಂಡಿದ್ದಾರೆ ತುಂಬ್ಕೊಂಡು ಹೋಗೋಕೆ.
ಉಂಡು ಹೋಗು ಕೊಂಡು ಹೋಗು, ಅದೇ ಪಾಲಿಸಿ ನಮ್ಮದು.
ಹಾಂ ಹಾಂ ಚಳಿ ಚಳಿ ತುಂಬ ಚಳಿ ಬಿದ್ದಿದೆ ಇವತ್ತು. ಚಳಿ ಸಾಕಾಶ್ ಹೋಗಿ ಉದ್ರ ಬೇಡ.
ಇವಾಗ ನಾವು ಕಬ್ಬಿನ ಹಾಲನ್ನು ಕುಡಿಯೋಕ್ಕೆ ಹೊರಟಿದ್ದೀವಿ. ಆಲ್ರೆಡಿ ಫ್ರೆಂಡ್ಸ್ ಎಲ್ಲ ಬಂದಿದ್ದರು, ಅವರು ಕೂಡ ಜಾಯಿನ್ ಆದರು. ಇಲ್ಲಿ ಇವಾಗ ಸಾದಾ ಕಬ್ಬಿನ ಹಾಲು, ಕಿತ್ತಳೆ ಕಬ್ಬಿನ ಹಾಲು, ಆಮೇಲೆ ಲಿಂಬು, ಆಮೇಲೆ ಶುಂಠಿ ಫ್ಲೇವರ್ದು ಎಲ್ಲ ಇತ್ತು.
ಬರೇ ಮನ್ ಚೇಂಜ್ ಇವತ್ತು. ಹಾಂ ಹಾಂ
ಸಾದಾ ಕಬ್ಬಿನ ತಗೊಂಡಿದ್ದೀವಿ, ಟೇಸ್ಟ್ ನೋಡ್ತೀನಿ ಈಗ. ಹ್ಞೂ, ಚೆನ್ನಾಗಿದೆ.
ದೊಡ್ಡಕ್ಕೆ ಮಾತಾಡು, ಎಲ್ಲರೂ ಕೇಳ್ತಿಲ್ಲ.
ನಾವು ಒಂದಷ್ಟು ಸಲ ಪ್ಲೇಟೇ ಖಾಲಿ ಆಗ್ಬಿಟ್ಟಿದ್ದೀವಿ.
ಒಣೆ.
ಹ್ಮ್
ಇವರು ಅಶ್ವತ್ಥ ಹೆಗಡೆ ಅಂತ, ಇವ್ರದ್ದು ಟ್ರೆಕ್ಕಿಂಗ್ ರಿಲೇಟೆಡ್ ಟೀಮ್ ಇದೆ, ಹೈವ್ಯಾಕ್ಸ್ ಅಂತ. ಟ್ರೆಕ್ಕಿಂಗ್ ರಿಲೇಟೆಡ್ ಏನಾದರೂ ಎನ್ಕ್ವೈರಿ ಇದ್ದರೆ ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. sirsi ಕಡೆ ಎಲ್ಲ ಕಡೆ ಟ್ರೆಕ್ಕಿಂಗ್ ಎಲ್ಲ ಕರ್ಕೊಂಡು ಹೋಗ್ತಾರೆ ಇವರು.
ಮಸಾಲ ಮಂಡಕ್ಕಿ, ಆಮೇಲೆ ಶೇಂಗಾ ಚಿಪ್ಸು.
ಹಾ, ಹೌದಾ? ನೋಡಿ, ಇಲ್ಲೊಂದು ಸಬ್ಸ್ಕ್ರೈಬರ್ ಸಿಕ್ಕಿದ್ರು.
ನೋಡಿ, ವಾಣಿಶ್ಯ ಅವರಿಗೆ ಫುಲ್ ಫಾಲೋ ಫ್ಯಾನ್ ಫಾಲೋವಿಂಗು.
ಒಂದು ನಿಮಿಷ. ಹೌದಾ? ನೋಡಿ, ಇವರೆಲ್ಲ ಸಬ್ಸ್ಕ್ರೈಬರ್ ಅಂತ. ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಇಲ್ಲ. ಹ್ಮ್. ಹೋಯ್, ಬೇಡ ಬೇಡ, ಅದೆಂಥದ್ದು? ಬನ್ನಿ, ಇವಾಗ ಟೇಸ್ಟ್ ಮಾಡೋಣ.
ಇವಾಗ ನಾವು ಆರಾಮಾಗಿ ಕುತ್ಕೊಂಡು ಕಬ್ಬಿನ ಹಾಲು ಮತ್ತು ಸ್ನ್ಯಾಕ್ಸ್ ಎಲ್ಲ ತಿಂತಾ ಇದ್ದೀವಿ. ಯುಕ್ತದ್ ನೋಡಿ ಎಲ್ಲ ಟೇಸ್ಟ್ ಮಾಡೋಕ್ಕೆ <laughs> ರೆಡಿಯಾಗಿದ್ದಾಳೆ ಅವಳು ಕೂಡ. ಎಲ್ಲನೂ ಕೂಡ ತುಂಬ ಚೆನ್ನಾಗಿತ್ತು. ನನಗೆ ಯಾಕೋ ಅಷ್ಟೊಂದು ತಿನ್ನೋಕ್ಕಾಗಿಲ್ಲ. ಇಲ್ಲಿನ ವಿಶೇಷತೆ ಅಂದರೆ Unlimitedfood ಮತ್ತು ಅನ್ಲಿಮಿಟೆಡ್ ಕಬ್ಬಿನ ಹಾಲು. ಆಲ್ರೆಡಿ ನಾನು ಹೇಳಿರೋ ಅಂತೆ ನೀವು ಎಷ್ಟು ಸಲ ಬೇಕಾದರೂ ಕಬ್ಬಿನ ಹಾಲನ್ನು ಕುಡಿಬೋದು, ಹಾಗೆ ಎಷ್ಟು ಬೇಕಾದರೂ ಸ್ನ್ಯಾಕ್ಸನ್ನು ತಿನ್ಬೋದು. ಹೊಟ್ಟೆ ತುಂಬ ಆರಾಮಾಗಿ ಕುತ್ಕೊಂಡು ಹರಟೆ ಹೊಡಿತಾ ಎಲ್ಲನ ಎಂಜಾಯ್ ಮಾಡ್ಬೋದು. ನಾನಿಲ್ಲಿ ಸಾದಾ ಕಬ್ಬಿನ ಹಾಲು ಮತ್ತು ಲಿಂಬು ಫ್ಲೇವರ್ ತೊಗೊಂಡಿದ್ದೆ.
ಹಾಯ್ ಪಲ್ಲವಿ, ಹೆಂಗಿತ್ತು? ಚಲೋ ಇತ್ತಲ್ಲವ? ಎಸ್, ಚಲೋ ಇತ್ತನಾ?
ಸೂಪರ್.
ಮಿಸ್ಟರ್ ದೀಪಕ್ ಹೇಗಿದೆ?
ಬಾಯಿ ನಾಳೆಗೆಲ್ಲ ಹೊಡೆದೋದು ತಿನ್ನಕ್ ಆಗ್ತಾ ಇಲ್ಲ. ನೀ ಹೆಂಗಿದ್ರು ಕೇಳ್ತಿದ್ದೆ, ಕಷ್ಟಪಟ್ಟು ತಿಂತಾ ಇದ್ದೆ ಹಾಕೊಂಡು.
ಯುಕ್ತ ತಿಂತ್ಯಾ? ಹ್ಮ್ ಚಪ್ಪಲು ಕಂಜಿಲ್ಯಾ? Hello, hi, bye bye. ಅಷ್ಟೆಲ್ಲ ತಗೊಳ್ಳ, ಕುಡಿದೇ ಬರ್ತದೆ ಏನು. ದೀಪು, ಲಿಂಬು ತಗೊಬ, ಟೇಸ್ಟ್ ನೋಡ್ಬೇಕು.
ಎಂತದ?
ಲಿಂಬು ತಗೊಬಂದು ಟೇಸ್ಟ್. No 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 no.
ನೀವೇನಾದರೂ ಹೋಮ್ ಸ್ಟೇ ವಿಸಿಟ್ ಮಾಡೋದಿದ್ರೆ ನೋಡಿ ಇಲ್ಲೆಲ್ಲ ಡೀಟೇಲ್ಸ್ ಇದೆ, ಕಾಂಟ್ಯಾಕ್ಟ್ ನಂಬರ್ ಕೂಡ ಇದೆ, ಕಾಂಟ್ಯಾಕ್ಟ್ ಮಾಡ್ಬೋದು.
ನಮ್ಮ ಅಶ್ವಿನಿ ಮೇಡಮ್ ಅವರು ಆಸ್ಟ್ರೇಲಿಯಾದಿಂದ ಬಂದಿದ್ದಾರೆ ಆಲೆಮನೆ ಹಬ್ಬಕ್ಕೆ.
ನಮಸ್ಕಾರ, ಆಲೆ ಮನೆಗೆ ಸ್ವಾಗತ.
ನಾಳೆನೆ ಮುಗಿಯುತ್ತೆ ಆದ್ರೆ.
ಹೌದಾ, ತವರು ಮನೆಗೆ ಬಂದಿದ್ದೇವೆ.
ಹೌದು, ನೋಡಿ ಇಲ್ಲೇ tavarumane homestay, ಇವರೇ ಓನರು.
ಅಯ್ಯೋ ನಮಸ್ತೆ ಚಾನಲ್ ಅವರು.
ಹಾ, ಆರಾಮ?
ಇದು ಬರದೇ ದಿವಸ ನೋಡ್ತು.
ಆ, ಮನೆಯಲ್ಲೊತ್ತು ಮನೆಯಲ್ಲ ಯುಕ್ತ ಯುಕ್ತ
ಯುಕ್ತ ಇಲ್ಲೇ ಇದ್ದು ಯುಕ್ತ.
ಅಜ್ಜ ಮನೇಲಿ ಭಯಂಕರ ಕ- ಇದು ಮ- ದಿವಸ ಅಜ್ಜ ಮನೆ ಇದ್ದಿತ್ತಲ್ಲಿ.
ಹೌದು.
ಹೌದು.
ಇವರು ಪಿ ಜಿ ಹೆಗಡೆ ದಂಪತಿಗಳು. ಇಲ್ಲಿಯ ಹೋಮ್ ಸ್ಟೇ ಕೂಡ ಇವ್ರದ್ದೇ, ಮತ್ತು alemane habba ಕೂಡ ಆರ್ಗನೈಸ್ ಮಾಡೋರು ಇವರೇ ಪ್ರತಿ ವರ್ಷವೂ ಕೂಡ. ತುಂಬ ಹಾರ್ಡ್ ವರ್ಕರ್ಸ್ ಅಂತ ಹೇಳ್ಬೋದು. ಒಂದು ಸಕ್ಸಸ್ಫುಲ್ ಇವೆಂಟ್ನ ಹಿಂದ್ಗಡೆ ಎಷ್ಟೊಂದು ಜನರ ಪರಿಶ್ರಮ ಇರುತ್ತೆ. ಹಾಗೆ ಪ್ರತಿ ವರ್ಷವೂ ಕೂಡ ಅಚ್ಚುಕಟ್ಟಾಗಿ ನಡ್ಸ್ಕೊಂಡು ಬರ್ತಾರೆ ಇವೆಂಟನ್ನು. ಅದಕ್ಕೆ ಖುಷಿ ಪಡ್ಬೋದು, ಗ್ರೇಟ್ ಅಂತ ಹೇಳ್ಬೋದು. ಹಾಗೆ ಜಾಜಿಗುಡ್ಡೆ ಊರವರು ಕೂಡ ಹಾಗೆ ಅವರ ಬಂಧು ಮಿತ್ರರೆಲ್ಲ ಸಪೋರ್ಟ್ ಮಾಡ್ತಾರೆ. ಅದನ್ನು ನೋಡಿದ್ರೆ ಖುಷಿ ಆಗುತ್ತೆ. ನಾವು ಕೂಡ ಫ್ರೆಂಡ್ಸ್ ಜೊತೆ ಎಲ್ಲ ಒಳ್ಳೆ ಟೈಮ್ ಸ್ಪೆಂಡ್ ಮಾಡಿದ್ವಿ, ನಮಗೂ ಖುಷಿ ಆಯಿತು. ನೀವು ಕೂಡ ವಿಸಿಟ್ ಮಾಡಿಲ್ಲ ಅಂದರೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆಲ್ಲ ವಿಸಿಟ್ ಮಾಡಿ, ಚೆನ್ನಾಗಿರುತ್ತೆ.
ಸಬ್ಸ್ಕ್ರೈಬ್ ಮಾಡಿದ್ರಾ? Thank you.
ಅದು ಒಂದ್ ಲೀಟರ್ ನೀವು ಬೇಕಾದ್ರೆ ಒಂದ್ ಲೀಟರ್ ಐವತ್ತು ರೂಪಾಯಿ.
ಹಾಂ.
ನೀವು ಬೇಕಾದ್ರೆ ಅಲ್ಲಿ ಬಾಟ್ಲೇ ಕೊಡ್ತಿದ್ರು ಬೇಕಾದ್ರೆ. ಗಂಜಿದಿಗ ತಗೊಂಡೋಗಿ ತೊಂದ್ರೆ. Save earth by using less plastic.
ಒಂದೊಳ್ಳೆ ಟೈಮನ್ನು ಸ್ಪೆಂಡ್ ಮಾಡಿ ಇವಾಗ ನಾವು ಮನೆ ಕಡೆ ಹೊರಟ್ವಿ. ಒಂದು ಲೀಟ್ರಿಗೆ ಫಿಫ್ಟಿ ರುಪೀಸ್ ಕಬ್ಬಿನ ಹಾಲು. ಕಬ್ಬಿನ ಹಾಲನ್ನು ಬೇಕಾದರೆ ಮನೆಗೆ ಒಯ್ಬೋದು. ಇವರೆಲ್ಲ ಜಾಜಿಗುಡ್ಡೆ ಲೇಡೀಸ್, ಇವರೆಲ್ಲ ನಮ್ಮ ವಿಡಿಯೋನ ನೋಡ್ತಾರಂತೆ ರೆಗ್ಯುಲರ್ ಆಗಿ. ತುಂಬ ಖುಷಿ ಆಯಿತು ಕೇಳಿ. Thank you. ಹಾಗೆ ಇವತ್ತಿನ ಈ ಲಾಗನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮಗೆಲ್ಲ ಇವತ್ತಿನ ಈ ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫೇಸ್ಬುಕ್ ಪೇಜಲ್ಲಿ ನೋಡ್ತಾ ಇದ್ರೆ ಫಾಲೋ ಕೂಡ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆಲ್ಲ ಶೇರ್ ಮಾಡಿ. ಹಾಗೆ alemane habbaವನ್ನು ವಿಸಿಟ್ ಮಾಡಿಲ್ಲ ಅಂದರೆ ವಿಸಿಟ್ ಮಾಡಿ. Thank you, thank you for watching. Bye bye.